ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರತಿದಿನ ನಾವೊಂದು ಮಿನಿಮಮ್ ಅಂದರೆ ಹತ್ತರಿಂದ ಹದಿನೈದು ನಿಮಿಷ ಬಿಸಿ ನೀರು ಅಥವಾ ಬೆಚ್ಚಗಿನ ನೀರಲ್ಲಿ ಪಾದಗಳನ್ನು ಇಟ್ಕೊಳ್ಳೋದ್ರಿಂದ ನಮಗೆ ಏನಾಗುತ್ತೆ, ಏನೇನು ಹೆಲ್ಪ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾರ್ಮಲಾಗಿ ತುಂಬ ಜನ ಬಿಸಿ ನೀರಲ್ಲಿ ಪಾದ ಇಟ್ಕೊಳ್ಳೋದು ಏನಂತ ಹೇಳಿದರೆ ಕಾಲು ಎಸ್ಪೆಷಲಿ ಹಿಮ್ಮಡಿ ಎಲ್ಲ ತುಂಬ ಒಡಿತಾ ಇರುತ್ತೆ ಅಂತ ಅಲ್ವಾ. ಸೊ ಮೇಯ್ನಾಗಿ ನಮಗೆ ಹೆಲ್ಪ್ ಆಗೋದಂತ ಹೇಳಿದರೆ ಹಿಮ್ಮಡಿ ಎಲ್ಲ ಜಾಸ್ತಿ ಒಡೆಯೋದಿಲ್ಲ, ತುಂಬ ಸಾಫ್ಟ್ ಆಗಿರುತ್ತೆ ಕಾಲಿನ ಪಾದಗಳೆಲ್ಲ. ಸೊ ಆ ರೀಸನ್ನಿಂದ ಕೂಡ ತುಂಬ ಜನ ಇಟ್ಕೊಳ್ತಾರೆ. ಅದು ಕೂಡ ಪ್ರತಿದಿನ ಇಟ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಹಿಮ್ಮಡಿ ಒಡೆಯೋ ಪ್ರಾಬ್ಲಮ್ ಎಲ್ಲ ಇರೋರಿಗೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಕೆಲವೊಬ್ಬರಿಗೆ ಆವಾಗವಾಗ ಶೀತ, ಕಫ, ಹಾಗೆ ಮೂಗು ಬ್ಲಾಕ್ ಆಗೋದು ಈ ಥರ ಎಲ್ಲ ಸಮಸ್ಯೆ ಇರುತ್ತೆ ಅಲ್ವ, ತುಂಬ ತಲೆ ಭಾರ ಅನಿಸೋದು, ಈ ಥರ ಎಲ್ಲ ಇರುವವರು ಕೂಡ ಕಾಲನ್ನು ಪ್ರತಿದಿನ ಒಂದು ಹದಿನೈದು ನಿಮಿಷಗಳ ಕಾಲ ಬಿಸಿ ನೀರಲ್ಲಿ ಇಟ್ಕೊಳ್ಬೋದು. ಅಟ್ the same time ಸ್ವಲ್ಪ ಸ್ಟೀಮ್ ಕೂಡ ತೊಗೊಳ್ಬೋದು ಬಿಸಿ ನೀರಲ್ಲಿ. ಇದರಿಂದಾಗಿ ಏನಾಗುತ್ತೆ, ನಮಗೆ ಒಂದು ಸ್ವಲ್ಪ ಬೆಚ್ಚಗೆ ಫೀಲ್ ಆಗುತ್ತೆ ದೇಹದಲ್ಲಿ. ಹಾಗೆಯೇ ಮೂಗು ಬ್ಲಾಕ್ ಎಲ್ಲ ಏನಾಗಿರುತ್ತಲ್ಲ ಅದೆಲ್ಲ ಕೂಡಲೇ ಕಂಟ್ರೋಲ್ಗೆ ಬರುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದರೆ, ತುಂಬ ಜನಕ್ಕೆ ಆವಾಗವಾಗ ಕುತ್ತಿಗೆ ನೋವು ಅಥವಾ ತಲೆನೋವು ಈ ಥರ ಎಲ್ಲ ಸಮಸ್ಯೆ ಇರುತ್ತೆ ಅಲ್ವಾ, ಅಂಥವರು ಕೂಡ ಬಿಸಿ ನೀರಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಪಾದಗಳನ್ನು ಇಟ್ಕೊಳ್ಳೋದ್ರಿಂದ ಆ ನೋವೆಲ್ಲ ಕಂಟ್ರೋಲ್ಗೆ ಬರುತ್ತೆ. ಯಾಕಂತ ಹೇಳಿದರೆ, ಇನ್ನು ನಮ್ಮ ತಲೆಯಿಂದ ಅಥವಾ ಕುತ್ತಿಗೆಯಿಂದ ಹೋಗುವಂತಹ ನರಗಳೇನಿರುತ್ತೆ, ತುಂಬ ಮೇಯ್ನ್ ನರಗಳು ಏನಿರುತ್ತೆ ಕಾಲಿಗೆ ಕೂಡ ಹೋಗಿರುತ್ತೆ, ಅಥವಾ ಕಾಲಿನ ನರಗಳು ಇಲ್ಲಿ ಬಂದಾಗ ನಾವು ಕಾಲನ್ನು ಬಿಸಿ ನೀರಲ್ಲಿ ಇಟ್ಕೊಳ್ಳೋದ್ರಿಂದ, ಪಾದವನ್ನು ಬಿಸಿ ನೀರಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ತುಂಬಾ ರಿಲೀಫ್ ಅನಿಸುತ್ತೆ. ಸೊ ಮಸಲ್ಸ್ ಎಲ್ಲ ತುಂಬ ಹಿಡ್ಕೊಂಡಂಗೆ ಆಗಿದ್ರೆ ಕೂಡ ಕರೆಕ್ಟ್ ಆಗುತ್ತೆ. ಎಸ್ಪೆಷಲಿ ಕುತ್ತಿಗೆ ಮತ್ತು ತಲೆನೋವೆಲ್ಲ ಇದ್ದಾಗ ತುಂಬ ಬೇಗನೆ ನಾವು ಕಂಟ್ರೋಲ್ ಮಾಡ್ಕೊಳ್ಬಹುದು. ಇನ್ನು ಇವಾಗಂತೂ ಕೇಳೋದೇ ಬೇಡ, ತುಂಬಾ ನಮ್ಮ ಬ್ಯುಸಿ ಲೈಫಲ್ಲಿ ತುಂಬ ಜನರಿಗೆ ಈ ಸ್ಟ್ರೆಸ್ ಅನ್ನೋದು ಕಾಡ್ತಾ ಇರುತ್ತೆ ಅಲ್ವಾ, ಮೆಂಟಲಿ, ಫಿಸಿಕಲಿ ಎಲ್ಲ ರೀತಿಯಲ್ಲಿ ಕೂಡ. ಸೊ ಈ ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ನಾವು ಪ್ರತಿದಿನ ಕಾಲನ್ನು ಒಂದು ಹದಿನೈದು ನಿಮಿಷಗಳ ಕಾಲ ಬಿಸಿ ನೀರಲ್ಲಿ ಇಟ್ಕೊಳ್ಳೋದು ತುಂಬಾ ಹೆಲ್ಪ್ ಆಗುತ್ತೆ. ಇದರಿಂದಾಗಿ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗುತ್ತೆ, ಆರಾಮಾಗಿ ಆಗುತ್ತೆ. ಇದರಿಂದಾಗಿ ನಮಗೆ ಏನೇ ಒತ್ತಡ ಇರಲಿ, ಮಾನಸಿಕ ಒತ್ತಡ ಇರಲಿ ಅಥವಾ ದೈಹಿಕ ಒತ್ತಡ ಏನೇ ಇರಲಿ, ಅದನ್ನೆಲ್ಲ ರಿಲೀಫ್ ಮಾಡ್ಕೊಳ್ಳೋಕೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಇನ್ನೊಂದು ತುಂಬ ಜನನ ಕಾಡ್ತಾ ಇರುವಂತಹ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ಅಂತ ಹೇಳಿದರೆ ನಿದ್ರಾಹೀನತೆ. ಬೇರೆ ಯಾವುದ್ಯಾವುದೋ ರೀಸನಿಂದ ನಿದ್ರೆ ಬರದೇ ಇರ್ಬೋದು, ಅವರ ಆಲೋಚನೆಗಳು ಅಥವಾ ನಮ್ಮ ದೇಹದಲ್ಲಿ ಏನಾದರೂ ಪೇಯ್ನ್ ಎಲ್ಲ ಇದ್ದರೂ ಕೂಡ ಕೆಲವೊಮ್ಮೆ ನಿದ್ದೆ ಎಲ್ಲ ಬರೋದಿಲ್ಲ. ಸೊ ಮಲ್ಗೋಕೆ ಮುಂಚೆ ಒಂದು ಹದಿನೈದು ನಿಮಿಷ ಕಾಲನ್ನು ಅಥವಾ ಪಾದವನ್ನು ಬಿಸಿ ನೀರಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ತುಂಬಾ ರಿಲೀಫ್ ಅನಿಸುತ್ತೆ, ನಿದ್ದೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದರೆ, ಕೆಲವೊಬ್ಬರಿಗೆ ಎಸ್ಪೆಷಲಿ ನಿಂತುಕೊಂಡು ಕೆಲಸ ಮಾಡೋರಿಗೆಲ್ಲ ಏನಾಗುತ್ತೆ, ಕಾಲು ಹಿಮ್ಮಡಿ ನೋವು ತುಂಬ ಬರ್ತಾ ಇರುತ್ತಲ್ವ, ಆವಾಗ ಆವಾಗ ನೋವು ಬರ್ತಾ ಇರುತ್ತೆ ಅಥವಾ ಪ್ರತಿದಿನ ನೋವಿರುತ್ತೆ. ಇದರಿಂದ ಬೇರೆ ಬೇರೆ ರೀತಿಯ ಸಮಸ್ಯೆಗಳೆಲ್ಲ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಪ್ರತಿದಿನ ಬಿಸಿ ನೀರಲ್ಲಿ ಪಾದಗಳನ್ನು ಇಟ್ಕೊಳ್ಳೋದ್ರಿಂದ ಆ ನೋವನ್ನು ಕೂಡ ಕಡಿಮೆ ಮಾಡ್ಕೊಳ್ಬಹುದು. ನೋಡಿದ್ರಲ್ಲ, ಪ್ರತಿದಿನ ಒಂದು ಮಿನಿಮಮ್ ಅಂದರೆ ಹತ್ತರಿಂದ ಹದಿನೈದು ನಿಮಿಷ ಪಾದಗಳನ್ನು ಬಿಸಿ ನೀರಲ್ಲಿ ಇಟ್ಕೊಂಡಾಗ ನಮಗೆ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.